ಈ recipe ಯಾವುದು ಮತ್ತು ಇದರ ಮಹತ್ವ ಏನು ಅನ್ನೋದನ್ನು ನೀವು ಒಮ್ಮೆ ತಿಳ್ಕೊಂಡಿದ್ದಾಗಿದ್ದರೆ ಇಂತಹ ರೆಸಿಪಿನ ಮನೇಲಿ ಮಾಡೋಕ್ಕೆ ತುಂಬಾ ಇಷ್ಟಪಡ್ತೀರ. ರುಚಿಕರ ಮತ್ತು ಆರೋಗ್ಯಕರ recipe ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇವತ್ತು ಏನಪ್ಪ ಅಂತಂದರೆ ಒಂದು ವಿಶೇಷವಾದಂತಹ ಕಾಯಿಯಿಂದ ನಾವು ಪಲ್ಯನ ಹೇಗೆ ರೆಡಿ ಮಾಡೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ನೀವೇನಪ್ಪ ಅಂತಂದರೆ ನಮ್ಮ ಚಾನಲ್ನ ಮೊದಲನೇ ಬಾರಿ ವೀಕ್ಷಣೆ ಮಾಡುತ್ತಿದ್ದರೆ ಇಂತಹ ರುಚಿಕರ ಮತ್ತು ಆರೋಗ್ಯಕರ recipe ವಿಡಿಯೋ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನು ಕೂಡ ಪ್ರೆಸ್ ಮಾಡಿ. ಆದ್ದರಿಂದ ನಿಮಗೆ ನಮ್ಮ ವಿಡಿಯೋಗಳೆಲ್ಲ ಮೊದಲನೇದಾಗಿ ಬಂದು ತಲುಪ್ತವೆ, ಅವನು ಕೂಡ ತಾವು ವೀಕ್ಷಣೆ ಮಾಡ್ಬೋದು. ಸ್ನೇಹಿತರೆ, ಇವತ್ತು ಕರ್ಜಿಕಾಯಿನ ಬಳಸಿಬಿಟ್ಟು ನಾವೊಂದು ಪಲ್ಯನ ರೆಡಿ ಮಾಡೋಣ ಅಂಥೇಳಿ. ಈ ಕರ್ಜಿಕಾಯಿ ನಮಗೆ ಎಲ್ಲಿ ಸಿಗುತ್ತೆ, ಇದು ಯಾವ ರೀತಿಯ ವಿಶೇಷ ಗುಣಗಳನ್ನು ಹೊಂದಿರುತ್ತೆ ಮತ್ತು ಇದನ್ನು ನಾವು ಯಾವ ರೀತಿಯಾಗಿ ತಂದು ಮಾಡೋದು ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ಸ್ನೇಹಿತರೆ, recipe ವಿಡಿಯೋನ ಶುರು ಮಾಡೋಣ. ಮೊದಲು ನಾವು ಕರ್ಜಿಕಾಯನ್ನು ತಂದುಬಿಟ್ಟು ಚೆನ್ನಾಗಿ ಅದನ್ನು ತೊಳಿಬೇಕು. ತೊಳೆದ್ಬಿಟ್ಟು ಅಂದರೆ ಇದರಲ್ಲಿ ಡಸ್ಟ್ ಏನಾದರೂ ಇದ್ದರೆ ಹೋಗಲಿ ಅಂಥೇಳಿ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಒಂದರಿಂದ ಎರಡು ಸಲ ತೊಳ್ಕೊಂಬಿಡ್ಬೇಕು. ಅಂದರೆ ಚೆನ್ನಾಗಿ ಇದು ಕರ್ಜಿಕಾಯಿ ನಾವು ಪಲ್ಯ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ನಂತರ ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ಬುಟ್ಟಿ ಅಥವಾ ಬಾಣಲೆನ ಇಟ್ಕೊಂಡ್ಬಿಟ್ಟು ಮೊದಲೇ ಅದಕ್ಕೆ ಒಂದು ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆ ರೆಡಿ ಮಾಡೋಕ್ಕೆ ಮೊದಲು ನಾನಿಲ್ಲಿ ಎಣ್ಣೆನ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದರಿಂದ ಮೂರು ಚಮಚ, ಅಂದರೆ ಸುಮಾರು ಒಂದು ಪಾವು ಕೆ ಜಿ ಅಂದರೆ ಟೂ ಫಿಫ್ಟಿ ಗ್ರಾಮ್ ನೀವು ಕರ್ಜಿಕಾಯಿ ಬಳಸೋದಾಗಿದ್ದರೆ ಎರಡರಿಂದ ಮೂರು ಚಮಚ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ನಂತರ ಸಾಸಿವೆ, ಜೀರಿಗೆ, ನಂತರ ಅದಕ್ಕೆ ಬೇಕಂತಹ ಅರಿಶಿನ ಇಲ್ಲಿ ಹಾಕ್ಕೋತಾ ಇದ್ದೀವಿ. ಇಲ್ಲಿ ಒಂದು ಒಗ್ಗರಣೆನ ಸಾಧಾರಣವಾಗಿ ಸಿದ್ಧ ಮಾಡ್ಕೋಬೇಕು. ನಂತರ ಇಲ್ಲಿ ನಾವು ಚೆನ್ನಾಗಿ ತೊಳೆದು ಇಟ್ಟಿರತಕ್ಕಂಥ ಕರ್ಜಿಕಾಯನ್ನು ಹಾಕೋತಾ ಇದ್ದೀವಿ. ಇದನ್ನು ನಾವು ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಂದ್ರೆ ಒಂದು ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡಾಗ ಮಾತ್ರ ಈ ಒಂದು recipe ಚೆನ್ನಾಗಿ ಮೂಡಿ ಬರೋಕ್ಕೆ ಸಾಧ್ಯ ಆಗುತ್ತೆ. ನಂತರ ಸ್ನೇಹಿತರೆ, ಇದರ ಮಹತ್ವ ಏನಪ್ಪ ಅಂತಂದರೆ ಇದು ಹಾಗಲಕಾಯಿಯನ್ನು ಹೋಲುವಂಥ ಒಂದು ವಿಶೇಷವಾದ ವಸ್ತು ಅಂತ ಹೇಳ್ಬೋದು. ಇದು ಗಾತ್ರದಲ್ಲಿ ಚಿಕ್ಕದಾಗಿದ್ದರೂ ಕೂಡ ಟೇಸ್ಟು ಮತ್ತು ಟೆಕ್ಸ್ಚರು ಸಿಮಿಲರ್ ಆಗಿರುತ್ತಂತ ಇಲ್ಲಿ ನಾವು ನೋಡ್ಬೋದು. ಆಮೇಲೆ ಸ್ನೇಹಿತರೆ, ಸಾಮಾನ್ಯವಾಗಿ ಹಾಗಲಕಾಯಿನ ಬೀಜನ ಹಾಕಿಬಿಟ್ಟು ಬಳ್ಳಿನ ಬಳಸ್ತೀವಿ. ಆದರೆ ಈ ಕರ್ಜಿಕಾಯಿ ಅನ್ನೋದು ತಾನಾಗಿ ಹುಟ್ಟಿಕೊಳ್ಳುವಂಥ, ಅಂದರೆ ಸಾಧಾರಣವಾಗಿ ಪ್ರಕೃತಿಯಲ್ಲಿ ಯಾರೂ ಓಡಾಡದಂತಹ ಸ್ಥಳಗಳಲ್ಲಿ ಈ ಒಂದು ಕರ್ಜಿಕಾಯಿ ತನಾಗಿ ತಾನೇ ಬೆಳೆದುಕೊಳ್ಳುತ್ತೆ. ಇದು ತಿನ್ನೋಕ್ಕೆ ಕೂಡ ಒಂದು ಕಹಿ ರೂಪದ ವಸ್ತು ಆಗಿದ್ದರೂ ಕೂಡ ದೇಹಕ್ಕೆ ಒಂದು ಅಂದರೆ ಕಹಿಯಾಗಿ ಮೂಡಿ ಬರೋದ್ರಿಂದ ಒಂದು ಆರೋಗ್ಯಕರ ಅಂಶವನ್ನು ನಮಗೆ ನೀಡುತ್ತೆ. ಹೇಗೆ ಹಾಗಲಕಾಯಿ ತಿನ್ನೋದ್ರಿಂದ ಎಷ್ಟೆಲ್ಲ ಉಪಯೋಗಗಳು ಪ್ರಯೋಜನಗಳಿವೆಯೋ ಅವೇ ಒಂದು ಪ್ರಯೋಜನಗಳು ಉಪಯೋಗಗಳು ಈ ಒಂದು ಕರ್ಜಿಕಾಯಿ ತಿನ್ನೋದ್ರ ಕೂಡ ಆಗುತ್ತೆ. ಆಮೇಲೆ ಇದರಲ್ಲಿ ಸ್ವಲ್ಪ ನಟ್ ಮತ್ತು ಕ್ರಂಚಿ ಟೇಸ್ಟ್ ಬಿಡುತ್ತೆ. ಈಗ ನೀವು ಪಲ್ಯ ಮಾಡಿದಾಗಿದ್ದರೆ ಚೆನ್ನಾಗಿ ಫ್ರೈ ಮಾಡಿದ ನಂತರ ಇದು ಒಂದು ನಿಮಗೆ ತಿನ್ನೋಕ್ಕೆ ಬಾಯಲ್ಲಿ ಹಾಕಿದಾಗ ಒಂದು ನಟ್ ಮತ್ತು ಕ್ರಂಚಿ ಟೇಸ್ಟ್ ನಿಮಗೆ ಇಲ್ಲಿ ಸಿಗುತ್ತೆ. ಅದಲ್ಲದೆ ಹಾಗಲಕಾಯಿಗಿಂತ ಎಷ್ಟೋ ಪ್ರಮಾಣದಲ್ಲಿ ಕಹಿ ಇದರಲ್ಲಿ ಕಡಿಮೆ ಇರುತ್ತೆ. ಆದ್ದರಿಂದ ಇದು ಒಂದು ವಿಶೇಷವಾಗಿ ಪಲ್ಯ ಮಾಡೋಕ್ಕೆ ವಿಶೇಷ ರೂಪದಲ್ಲಿ ನಮಗೆ ಉಪಯೋಗ ಆಗುತ್ತೆ ಅಂತ ನಾವಿಲ್ಲಿ ಹೇಳ್ಬೋದು. ಇದನ್ನು ನೀವು ಚಪಾತಿ ಜೊತೆಗೆ, ಆಮೇಲೆ ರೊಟ್ಟಿ ಜೊತೆಗೆ, ಆಮೇಲೆ ಅನ್ನದ ಜೊತೆಗೆ ಇದನ್ನು ಸರಿಯಾಗಿ ಬಾಡಿಸ್ಕೊಂಡು ತಿನ್ಬೋದು. ಅಂದರೆ ಪಲ್ಯದ ರೂಪದಲ್ಲಿ ಕೂಡ ಹೌದು, ಆರೋಗ್ಯಕರ ಒಂದು ಅಂಶದಲ್ಲಿ ಕೂಡ ಹೌದು, ಮತ್ತು ಸರಳವಾಗಿ ಮಾಡುವಂಥ recipe ಕೂಡ ಇದಾಗಿರೋದ್ರಿಂದ ಸರಳವಾಗಿ ಇದು ನಿಮಗೆ ಮಾರ್ಕೆಟ್ನಲ್ಲಿ, Vegetable ಮಾರ್ಕೆಟ್ನಲ್ಲಿ ನಿಮಗೆ ಸಿಗುತ್ತೆ ಇದು. ಆಮೇಲೆ ಮಾಡೋಕ್ಕೆ ತುಂಬ ಸರಳ, ಕೆಲವೇ ಕೆಲವು ಇಂಗ್ರೀಡಿಯೆಂಟು ಮತ್ತು ಒಂದು ಕಹಿ ಕೂಡ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ದೇಹಕ್ಕೆ ಒಂದು ಲಾಭಕಾರಿ ಅಂಶವನ್ನು ಇದು ತಂದು ಕೊಡುತ್ತಂತ ನಾವಿಲ್ಲಿ ಗಮನಿಸ್ಬೋದು. ಚೆನ್ನಾಗಿ ನಾವು ಒಗ್ಗರಣೆಯಲ್ಲಿ ಬಾಡಿಸಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿನ ಇಲ್ಲಿ ಹಾಕ್ಕೋತಾ ಇದ್ದೀವಿ. ನಿಮಗೆ ಬೇಕಾದರೆ ಇಲ್ಲಿ ಖಾರದ ಪುಡಿನ ಸ್ಕಿಪ್ ಮಾಡ್ಕೊಂಡ್ಬಿಟ್ಟು ಮೆಣಸಿನಕಾಯಿನೂ ಕೂಡ ಇಲ್ಲಿ ತಾವು ಬಳಸ್ಕೋಬೋದು. ಅದಲ್ಲದೆ ನಾವು ಮೆಣಸಿನಕಾಯಿ ಹಾಕಿದಾಗ ಸ್ವಲ್ಪ ಖಾರದ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಕಹಿ ಮತ್ತು ಖಾರ ಸ್ವಲ್ಪ ನಾಲಿಗೆಗೆ ಹೆಚ್ಚಾದ ರುಚಿಯನ್ನು ಕೊಡುತ್ತೆ ಅಂತ ಹೇಳ್ಬೋದು. ಇಲ್ಲಿ ಖಾರನ ಇಷ್ಟಪಡದವರು ಖಾರದ ಪುಡಿಯನ್ನು ಹಾಕೋದ್ರ ಮೂಲಕ ಕಡಿಮೆ ಪ್ರಮಾಣದಲ್ಲಿ ಖಾರವನ್ನು ಇಲ್ಲಿ ನಾವಿಲ್ಲಿ ಈ ಒಂದು ಪಲ್ಯದ ರೂಪದಲ್ಲಿ ಆ್ಯಡ್ ಮಾಡ್ಕೋಬೋದು. ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿ ಬಂದು ರೆಡಿಯಾಗಿದೆ. ಇದಕ್ಕೆ ನಾವು ಇಲ್ಲಿ ಶೇಂಗಾ ಪುಡಿ ಅಥವಾ ಪುಟಾಣಿ ಪುಡಿಯನ್ನು ಮಾಡ್ಕೊಂಡ್ಬಿಟ್ಟು ಒಂದರಿಂದ ಮೂರು ಚಮಚದವರೆಗೆ ನಾವು ಸೇರಿಸ್ಬೋದು. ಅಂದರೆ ಸ್ವಲ್ಪ ಲಿಕ್ವಿಡ್ ಆಗಿರೋದ್ರಿಂದ ಇಲ್ಲಿ ಒಂದು ಏನಂತ ಡ್ರೈ ಟೇಸ್ಟ್ ಬರೋಕ್ಕೆ, ಟೆಕ್ಸ್ಚರ್ ಬರೋಕ್ಕೆ ಇದನ್ನು ನಾವಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀವಿ. ಅಲ್ದಲ್ದೇ ಶೇಂಗಾ ಇರೋದ್ರಿಂದ ಅಥವಾ ಪುಟಾಣಿ ಪುಡಿ ಇರೋದ್ರಿಂದ ಇಲ್ಲಿ ಸ್ವಲ್ಪ ಕಹಿ ಪ್ರಮಾಣ ಕಡಿಮೆಯಾಗಿ ನಮಗೆ ಒದಗುತ್ತೆ. ಆದ್ದರಿಂದ ಸ್ವಲ್ಪನ ನಾವು ಮಿಕ್ಸ್ ಮಾಡಿ ಈ ರೀತಿಯಾಗಿ ರೆಡಿ ಮಾಡ್ಕೋಬೇಕು. ನೋಡ್ತಾ ಇರಲ್ಲ, ಇಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಇದನ್ನು ನಾವು ಬಿಸಿ ಬಿಸಿಯಾಗಿ ರೊಟ್ಟಿ, ಚಪಾತಿ ಇದಕ್ಕೆಲ್ಲ ನಾವೇನಪ್ಪ ಅಂದರೆ ನೆಂಚ್ಕೊಂಡು ತಿಂದರೆ ಒಂದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಡುವು ನಿಮಗೆ ಕ್ರಂಚಿ ಟೇಸ್ಟ್ ಕೂಡ ಸಿಗೋದ್ರಿಂದ ನೀವು ಹಾಗಲಕಾಯಿ ಅಲ್ದೇ ಇದು ಒಂದು ಬೇರೆ ರೀತಿಯ ಒಂದು ಪಲ್ಯದನ್ನು ಇಲ್ಲಿ ನೀವು ರೆಡಿ ಮಾಡಿಕೊಂಡು ತಿನ್ಬೋದಾಗಿದೆ. ಆದ್ದರಿಂದ ಸ್ನೇಹಿತರೆ, ನೀವು ಒಮ್ಮೆ ಈ ರೀತಿಯಾದಂಥ ರೆಸಿಪಿನ ಮನೇಲಿ ಟ್ರೈ ಮಾಡಿ ನೋಡಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮತ್ತು ನಾಲಿಗೆಗೆ ಕೂಡ ವಿಶೇಷವಾದಂಥ ಒಂದು ರುಚಿಯನ್ನು ಕೊಡುತ್ತೆ. ಅದಲ್ಲದೆ ನಮಗೆ ಆರೋಗ್ಯದ ಹಲವಾರು ಪ್ರಯೋಜನ ಕೂಡ ಈ ಒಂದು ರೆಸಿಪಿಯಿಂದ ಸಿಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆಮೇಲೆ ಸ್ನೇಹಿತರೆ, ನೀವು ಈ ರೀತಿಯಾದಂಥ ಒಂದು ಕರ್ಜಿಕಾಯಿಂದ ರೆಸಿಪಿ ಯಾವುದಾದ್ರೂ ಮಾಡಿದಾಗಿದ್ದರೆ ಅದು ಯಾವ ರೀತಿ ಮೂಡಿ ಬಂದಿತ್ತು ಅಥವಾ ಯಾವ ರೆಸಿಪಿ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹೇಳೋದನ್ನು ಮರಿಬೇಡಿ.
ಆಮೇಲೆ ಸ್ನೇಹಿತರೆ, ಈ ಒಂದು recipe ತಮಗೆ ಉಪಯುಕ್ತವಾಗಿದೆ ಮತ್ತು ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಿಮ್ಮ ಬಂಧು ಬಾಂಧವರಿಗೆ ಹಂಚಿಕೊಳ್ಳಿ. ಮತ್ತು ಇದೇ ರೀತಿಯಾದಂಥ ರುಚಿಕರ ಮತ್ತು ಆರೋಗ್ಯಕರ ರೆಸಿಪಿಯೊಂದಿಗೆ ನಾನು ನಿಮ್ಮ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯನೂ ಕೂಡ ಕಾಪಾಡಿಕೊಳ್ಳಿ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು. Take care, tata, bye bye.